ನಿಂತ್ಕೊಳ್ಳಿ madam.
Ready sir.
Ready, ready.
ಹಾ sir.
Start camera rolling. ಏನ?
ಸ್ಥಳಕ್ಕಿಂತ ಏನು ಬೇರೆ ಅಲ್ಲ ಅಂತ ಅನ್ಸುತ್ತೆ. ಇದು ಕೂಡ ನನ್ನ ಪ್ರಕಾರ ಅನ್ನಕ್ಷೇತ್ರ ಅಂತ ಕರಿಬೋದು ಅಷ್ಟು.
ಜೈ ಶ್ರೀರಾಮ್, welcome back my YouTube channel. After long time ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಹನುಮ ಜಯಂತಿದ ವೀಡಿಯೋ ಏನು ಮಾಡೋಕ್ಕೋಗಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಐತೆ, ಅದನ್ನ ಈ ವಿಡಿಯೋ ಕೊನೆಯಲ್ಲಿ ಕ್ಲಿಪ್ಪಿಂಗ್ನ ಹಾಕ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡ್ತಿರೋದು ನಮ್ಮ ಗದ್ದೆಯಿಂದ. ಸೊ ಅವರೇ ಗಿಡಕ್ಕೆ ಔಷಧಿ ಹೊಡಿಬೇಕಿತ್ತು, ಹಂಗಾಗಿ ನಾನು ನನ್ನ ತಮ್ಮ ಇಬ್ಬರೂ ಔಷಧಿ ಹೊಡೆಯೋಕ್ಕೆ ಅಂತ ಬಂದಿದ್ದು. ನಿನ್ನೆ ತಗ್ರಿಕಾಯಿ ತಳ್ಳೆಲ್ಲ ಕಿತ್ಕೊಂಡೋದೆ, ಇಲ್ಲಿ ಫುಲ್ ಎಲ್ಲ ಖಾಲಿ ಆಗ್ಬಿಟ್ಟೈತೆ. ಗಿಡದಲ್ಲಿ ಏನೂ ಇಲ್ಲ, ಇನ್ನೊಂದು ಎರಡು ಮೂರು ಮಾತ್ರ ಚೊಟ್ಟು ಕಾಣ್ತಾವೆ ಅಷ್ಟೇ. ಎಲ್ಲನೂ ತಳ್ಳೆಲ್ಲ ಬಂದ್ಬಿಟ್ಟಿದೆ, ಎಲ್ಲ ಬಿಡಿಸ್ಕೊಂಡು ಹೋದೋ ನಿನ್ನೆ. ಸೊ ಇನ್ನೂ ಸ್ವಲ್ಪ ಆ ಕಡೆ ಐತೆ, ಆ ಕಡೆಗೆ ಹೋಗಬೇಕು. ಸದ್ಯಕ್ಕೆ ಈಗ ನಾನು ನನ್ನ ತಮ್ಮ ಸೇರಿಕೊಂಡು ಔಷಧಿ ಹೊಡೆಯೋಕ್ಕೆ ಅಂತ ಬಂದಿದ್ದೀವಿ ಅವರೇ ಚೊಟ್ಟಿಗೆ. ಸೊ ವೀಡಿಯೋ ಯಾಕೆ ಮಾಡ್ತಿಲ್ಲ ಅಂದರೆ, ಯಾಕೋ ಇತ್ತೀಚೆಗೆ ವೀಡಿಯೋ ನಂದು ವ್ಯೂಸು ಹೋಗ್ತಾ ಇಲ್ಲ, ಸ್ಟಾಪ್ ಆಗಿಬಿಟ್ಟೈತೆ, ಯಾಕೆ ಅಂತಲೇ ಗೊತ್ತಿಲ್ಲ. ಹಂಗಾಗಿ ವೀಡಿಯೋ ಮಾಡೋಕ್ಕೂ ಬೇಜಾರಾಯಿತು, ಹಂಗಾಗಿ ಏನು ವೀಡಿಯೋ ಏನು ಮಾಡ್ತಿಲ್ಲ. ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನನ್ನ ತಮ್ಮ ಅಲ್ಲಿ ಇದಕ್ಕೆ ನೀರು ಬೇಕು ಅಂದ್ಬಿಟ್ಟು ಬಕೆಟು ಶುಂಠಿ ಗದ್ದೆಲೈತು ತರೋಕ್ಕೆ ಅಂತ ಹೋಗೋನೆ. ಸೊ ಬಂದಾದಮೇಲೆ ಎಲ್ಲದಕ್ಕೂ ಔಷಧಿ ಹೊಡಿಬೇಕು. ತಗ್ರಿಕಾಯಿ ಎಲ್ಲ ಐತೆ, ಮತ್ತು ಅವರೆ ಗಿಡ ಆ ಕಡೆಗೆ ಐತೆ ಫುಲ್ಲು ಕೆಳಗಡೆ. ಈಗ ಈ ಬಿಸಿಲಿಗೆ ನನ್ನ ಫೋನೇ ಸುಟ್ಟು ಹೋಗ್ತೈತೆ, ಅಷ್ಟು ಬಿಸಿಲು ಹೊಡಿತೈತೆ ನೋಡಿ, ಎಷ್ಟು ಬಿಸಿಲು ಹೊಡಿತೈತೆ ಅಂದರೆ ಅಷ್ಟು ಬಿಸಿಲು ಹೊಡಿತೈತೆ. ಸೊ ಭತ್ತ ಬೇರೆ ಬಂದೈತೆ, ಇನ್ನೊಂದು ವಾರದಲ್ಲಿ ಭತ್ತ ಬೇರೆ ಕುಯ್ಬೇಕು. ಸಖತ್ತು ಬಿಸಿಲು ಹೊಡಿತೈತೆ. ನನ್ನ ತಮ್ಮ ಒಳಗೆ ಹೋಗ್ಬಿಟ್ಟೆ ಔಷಧಿ ಕ್ಯಾನ್ ಎತ್ಕೊಂಡು. ಸೊ ಇದ್ರೊಳಗೆ ಹೋಗೋದೇ ಹಿಂಸೆ. ಹೆಂಗಪ್ಪ ಹೋಗೋಣ? ತಗ್ರಿ ಕೈಗೆ ಹೊಡಿತೀಯಾ? ಬರೀ ಅವರೆಕಾಯಿಗೆ ಮಾತ್ರನಾ? ಇಲ್ಲ ಕಾಣ್ತಾನೆ ಇಲ್ಲ ನೀನು, ಬರೀ ಕ್ಯಾನ್ ಮಾತ್ರ ಕಾಣ್ತೈತೆ, ಔಷಧಿ ಕ್ಯಾನು. ಸಖತ್ ಬಿಸಿಲು ಕಣಪ್ಪ. ಸೊ ಅವ್ನು ಕಾಣ್ತಾನೆ ಇಲ್ಲ ನೋಡಿ, ಅಲ್ಲವನೇ ಮುಚ್ಚೋಗ್ಬಿಟ್ಟವನೇ, ಕುಳ್ಳಕ್ಕಿರೋದ್ಕೋದ್ಕೂ ಕಾಣ್ತಾನೆ ಇಲ್ಲ. ಔಷಧಿ ಹೊಡೆದ್ಬಿಟ್ಟು ಮನೆ ಕಡೆಗೆ ಹೋಗ್ಬೇಕು. ಸಖತ್ತು ಬಿಸಿಲೈತೆ ಇವತ್ತಂತೂ, ಭಯಾನಕ ಬಿಸಿಲು. ಈ ಕಾಣ್ತಾವನೆ ಅಲ್ಲಿ ಔಷಧಿ ಹೊಡಿತಾವನೆ. ಅವರೇ ಗಿಡಕ್ಕೆ ಫುಲ್ ಒಪ್ಕೊಬಿಟ್ಟೈತೆ, ಆ ಕಡೆ ಎಲ್ಲ ತಗ್ರಿ ಗಿಡ ಸಮೇತ ಫುಲ್ ಒಪ್ಕೊಬಿಟ್ಟೈತೆ ನೋಡಿ, ಈಗ ಕಾಣ್ತಾವನೆ. ನಾನೇ ಈ ಫಿಶ್ಗಳು ತಂದು ಒಂದು ವರ್ಷ ಆಗೈತೆ, ದಪ್ಪನೂ ಆಗಿಲ್ಲ ಸಣ್ಣನೂ ಆಗಿಲ್ಲ, ಹಂಗೆ ಅವೆ. ಒಂದು ವರ್ಷ ಆಯಿತು ಇವತ್ತಿಗೆ, ದಪ್ಪನೂ ಆಗಿಲ್ಲ ಸಣ್ಣನೂ ಆಗಿಲ್ಲ, ಹಂಗೆ ಅವೆ. ಸೊ ಗಿಡ ನೋಡಿ, ಈ ಗಿಡನೂ ಅಷ್ಟೇ ಮಾಮೂಲಿ. ಇದು ಒಂಥರ ಬಿಸಿಲಿಗಿಟ್ರೆ ಚೆನ್ನಾಗಿ ಚಿಗುರುತ್ತೆ, ಏನಾದ್ರು ಮನೆ ಒಳಗೆ ತಂದಿಡ್ತು ಅಂದರೆ ಎಲ್ಲ ಒಣಗಿ ಹೋಗುತ್ತೆ.
ಇಲ್ಲೊಂದು ನೆಟ್ಟಿದ್ದೀವಿ. ಫುಲ್ಲು ಬಿಸಿಲು ಇಲ್ದೇ ಫುಲ್ ಎಲ್ಲ ಒಣಗೋಗ್ಬಿಟ್ಟೈತೆ. ಇದೇ ಥರದ್ದು ಒಂದು ಐದಾರು ಪಾಟ್ನ ಆಚೆ ಕಡೆಗೆ ಹಾಕಿದ್ದೀವಿ. ಸೊ ನೋಡ್ಬೋದಲ್ಲಿ ನೋಡಿ, ಇವೆಲ್ಲ ಸುಮಾರಾಗಿ ಚಿಗ್ರವೆ, ಪರವಾಗಿಲ್ಲ. ಸೊ ಲಾಸ್ಟಲ್ಲಂತೂ ಒಂದು ಪಾಟಲ್ಲಿ ಫುಲ್ಲು ಎಲ್ಲ ಒಣಗೋಗ್ಬಿಟ್ಟೈತೆ. ಇಲ್ಲಿ ಮತ್ತೆ ನೆಡಬೇಕು, ಏನೂ ಇಲ್ಲ ಇದರಲ್ಲಿ. ಇದ್ರಲ್ಲಿ ಪರವಾಗಿಲ್ಲ, ಒಂದು ನಾಲ್ಕೈದು ಎಲೆ ಏನಾದ್ರು ಕಾಣ್ತದೆ. ಅದರಲ್ಲೂ ಒಂದು ಎಲೆ ಎಲ್ಲ ಒಣಗೋಗ್ಬಿಟ್ಟೈತೆ. ಬಿಸಿಲಿಲ್ವಲ್ಲ, ಹಾಗಾಗಿ ಎಲ್ಲ ಒಣಗೋಗ್ಬಿಟ್ಟೈತೆ. ಇವಕ್ಕೆ ನೀರು ಹಾಕೋದೇ ಒಂದು ಪ್ರಾಬ್ಲಮ್ಮು. ಇಷ್ಟು ಎತ್ತರ ಹತ್ತಿ ಹಾಕಬೇಕು ನೀರ. ನಾವು ಒಬ್ಬರು ಇಟ್ಕೋಬೇಕು ಚೇರ್ನ, ಒಬ್ಬರು ನೀರು ಹಾಕಬೇಕು. ನೋಡಿ, ಎಲ್ಲ ಒಣಗೋಗೈತೆ, ಕಾಣಿಸ್ತೈತೆ ಇಲ್ಲಿ ಎಲ್ಲ ಒಣಗೋಯ್ತೈತೆ. ಸೊ ಒಳಗಡೆದು ಮಾತ್ರ ಚೆನ್ನಾಗಿತ್ತು, ಬಿಸಿಲಿಲ್ದೇ ಅದು ಒಣಗೋಗ್ಬಿಟ್ಟೈತೆ. ಇಲ್ಲಿ ಬಿಸಿಲಿಲ್ದೇ ಒಣಗೋಗ್ಬಿಟ್ಟೈತೆ. ಇಲ್ಲಿ ಫುಲ್ ಇಷ್ಟು ಅಂಕ ಚಿಗುರಿತು, ಬಿಸಿಲಿಲ್ಲ ಅಂದ್ಬಿಟ್ಟು ಮತ್ತೆ ಒಣಗೋಯ್ತೈತೆ. ಇಲ್ಲಿ ಮತ್ತೆ ಚಿಗುರ್ತೈತೆ, ಇಲ್ಲಿ ಮತ್ತೆ ಚಿಗುರ್ತೈತೆ. ಈ ಫಿಶ್ಗಳು ಮಾತ್ರ ದಪ್ಪನೂ ಆಗ್ತಿಲ್ಲ, ಸಣ್ಣ. ಎಕ್ಸಾಮ್ ನಡೀತೈತೆ ಗಾಯ್ಸ್, ಅದಕ್ಕೆ ಫುಲ್ ಡೀಪಾಗಿ ಓದ್ತವನೆ. ಪಕ್ಕದಲ್ಲಿ ಏನು ಇದು, ಇದು ಹಣ್ಣು ಇಟ್ಕೊಂಡು ತಿನ್ಕೊಂಡು, ಒಂದು ಸ್ಪೂನ್ ತಿನ್ನೋದು, ಒಂದು ಓದೋದು, ಫುಲ್ಲು ಡೀಪು. ಬುಧವಾರ ಒಂದು ಎಕ್ಸಾಮ್ ಐತೆ, ಇನ್ನು ಶನಿವಾರ ಒಂದು ಎಕ್ಸಾಮು ಮುಗ್ದೋಯ್ತು ಎಕ್ಸಾಮು, ಇನ್ನು ಫ್ರೀ ಇವನು. ಸೊ ಆಚೆ ಕಡೆ ಎಲ್ಲರೂ ದೇವಸ್ಥಾನ ಹತ್ರ ಯಾರೂ ಇಲ್ಲ ಇವತ್ತು. ಎಲ್ಲ ಲೈಟಿಂಗ್ಸ್ ಎಲ್ಲ ಬಿಚ್ಚಾಕವ್ರೆ ಇವತ್ತು. ಇವತ್ತಿಗೊಂದು ವಾರದಿಂದ ಲೈಟಿಂಗ್ಸ್ ಹಾಕಿದ್ರು. ಸೊ ಇವತ್ತು ಎಲ್ಲ ಬಿಚ್ಕೊಂಡು ಹೋಗೋರೆ. ಸ್ಕೂಲ್ ಮನೆ ಹತ್ರ ಎಲ್ಲರೂ ಆಟ ಆಡ್ತಾವ್ರೆ ನೋಡಿ, ಅಲ್ಲಿ ಎಲ್ಲ ಸ್ಕೂಲ್ ಮನೆ ಹತ್ರ ಆಟ ಆಡ್ತಾವ್ರೆ. ತಗೋ, ಹಕ್ಕಿಗಳು ತಿಂತವಂತೆ, ಕಟ್ಬೇಕಂತೆ ಗೈಸ್. ಇದನ್ನ ನಮ್ಮಮ್ಮ ಗದ್ದೆ ತವಿಂದ ಕಿತ್ಕೊಂಬಂದೈತು ನಮ್ಮಪ್ಪ. ಇದು ಇಲ್ಲಿಗೆ ಅಕ್ಕಿ ಕಟ್ಟಕ್ಕೆ ತಕೋಬಾ, ಹಕ್ಕಿಗಳು ತಿನ್ನಕ್ಕೆ.
ಎಲ್ಲಿತ್ತಮ್ಮ ಇದು? ಇನ್ನೂ ಕಡಗಿಲ್ಲ.
ಏ ಅಕ್ಕಿ ಕಟ್ಟಕ್ಕೆ ಕಂದು ಕಟ್ಟು, ಎಲ್ಲರ ಮತ್ತೆ ಕಟ್ಟಕ್ಕಿಲ್ವಾ? ಇಲ್ಲಿಗೆ ಕಂದ್ ಬಾ, ಇಲ್ಲಿ ದಾರ ಇಲ್ವಾ? ಇಲ್ಲಿ ನೋಡಿ, ಇಲ್ಲಿಗೆ ಕಟ್ಟು. ಅಮ್ಮ ಬಾಕ್ಲಿಗೆ ಕಟ್ಟೋರು, ಅಲ್ಲಿ ಕಟ್ಟು.
9.
ಇಳಿ ಈಗ ಕಟ್ಟಾಯ್ತಲ್ಲ. ಏನು ಫೋನ್ಗೆ ಅಂದರೆ ಓಡ್ತಾನೆ. ಬಿಚ್ಚು ಫುಲ್ಲು. ನಾನು ಬಿಚ್ಚು ಮಡ್ಗೆ ಅಂತ ಹೇಳಿದ್ದು, ಸುತ್ತಿ ಅಂತಲ್ಲ. ಎಲ್ಲ ಲೈಟಿಂಗ್ಸು ಬಿಚ್ಚೋರು ಎಲ್ಲನೂ ಫುಲ್ ಕಟ್ ಮಾಡ್ಬಿಟ್ಟವ್ರು, ಅದಕ್ಕೆ ಎಲ್ಲ ಬಿದ್ದೋಗಿರೋವು.
ಏನೋ ಲೈಟಿಂಗ್ಸು.
ಲೈಟಿಂಗ್ಸ್ ಬಿಚ್ಚಿದ್ರಲ್ಲ ಇವತ್ತು, ಅದು ಗೋಪುರದೆಲ್ಲ ಬಿಚ್ಚಿದ್ರ ಲೈಟಿಂಗ್ಸು, ಆಗ ಕಟ್ ಮಾಡ್ಬಿಟ್ಟವ್ರೆ, ಅದಕ್ಕೆ ಎಲ್ಲ ಟೇಪ್ ಎಲ್ಲ ಬಿದ್ದೋಗವೆ.
ಬಾವುಟ ಬಿಚ್ಚಿಲ್ಲ ಇನ್ನ.
ಅಮ್ಮ ಏನ್ ತರಬೇಕಮ್ಮ? ಏನು ಬೇಡವಾ?
ಏನು ಬೇಡವಾ?
ದರ್ಶಿ ಎಲ್ಲಿದು?
ಗೈಸ್, ಸಾರನ್ ಸೊಪ್ಪು ಕಿತ್ಕೊಬರಕ್ಕೆ ಅಂದ್ಬಿಟ್ಟು ಬಂದಿದ್ದೀವಿ ನಾನು ಮತ್ತು ನಮ್ಮಪ್ಪ. ಎಲ್ಲಪ್ಪ ಐತೆ?
ಇದೆ ಕಣ್ ಬಾಬಾ, ಜಲ್ದಿ ಮುರ್ಕೊ.
ಇದೆಯಾ?
ಇದೆ ತರ ಗಿಂಟ್ಕೊ ಇದೆ, ಹಿಂಗೆ ಈ ಥರ.
ಇಲ್ಲೆಯಾ?
ಏಕದ ಕಣ ಗಿಂಟ್ ಕಲಲೋ ಇಲ್ಲ ಅದೇ ಗಿಂಟ್ ಥರ ಸಾರು ಸೊಪ್ಪು ಇದೆ ಕಣ.
ಸ್ಥಳಕ್ಕಿಂತ ಏನ್ ಬೇರೆ ಅಲ್ಲ ಅಂತ ಅನ್ಸುತ್ತೆ. ಇದು ಕೂಡ ನನ್ನ ಪ್ರಕಾರ ಅನ್ನಕ್ಷೇತ್ರ ಅಂತ ಕರಿಬೋದು. ಅಷ್ಟು.